ಜಾತಿ ಜನಗಣತಿ ವಾರ್ ರಾಜ್ಯದಲ್ಲಿ ಇವತ್ತು ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದೆ. ಇವತ್ತು ಕ್ಲೈಮ್ಯಾಕ್ಸ್ ಅಂತ ಹೇಳಲಾಗ್ತಾ ಇದೆ. ನಿಜಕ್ಕೂ ಇದು ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದು ನಿಲ್ಲುತ್ತಾ ಅನ್ನೋದೇ ಇರ್ತಕ್ಕಂಥ ದೊಡ್ಡ ಪ್ರಶ್ನೆ. ಇವತ್ತು ಸಂಜೆ ನಾಲ್ಕು ಗಂಟೆಗೆ ಸಚಿವ ಸಂಪುಟ ಸಭೆ ನಡೆಯುತ್ತೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲೇ ಈ ಒಂದು ಕ್ಯಾಬಿನೆಟ್ ಮೀಟಿಂಗ್ ಇದೆ. ಇದೇ ಕ್ಯಾಬಿನೆಟ್ ಮೀಟಿಂಗ್ನಲ್ಲೇ ಜಾತಿ ಜನಗಣತಿಯ ಬಗ್ಗೆ ಚರ್ಚೆ ಆಗುತ್ತೆ. ಬರೀ ಇದೊಂದೇ ಟಾಪಿಕ್, ಇದೊಂದೇ ಟಾಪಿಕ್ ಇವತ್ತು ಚರ್ಚೆ ಆಗುವಂಥದ್ದು. ಇದೊಂದೇ ಟಾಪಿಕ್ಗೋಸ್ಕರವೇ ಇವತ್ತಿನ ಸಚಿವ ಸಂಪುಟ ಸಭೆಯನ್ನು ಕರೆಯಲಾಗಿರುವಂಥದ್ದು. ಹಾಗಾದರೆ ರಾಜ್ಯ ಸಚಿವ ಸಂಪುಟ ಈ ಒಂದು ಜಾತಿ ಜನಗಣತಿ ವರದಿಯನ್ನ ಅಂಗೀಕಾರ ಮಾಡುತ್ತಾ? ಆಲ್ರೆಡಿ ಮುಖ್ಯಮಂತ್ರಿಗಳು ಎನಫ್ ಟೈಮ್ ಅನ್ನ ಕೊಟ್ಟಿದ್ದಾರೆ ಎಲ್ಲ ಸಚಿವರಿಗೆ. ಕಳೆದ ವಾರ ಕ್ಯಾಬಿನೆಟ್ನಲ್ಲಿ ಇದನ್ನ ಟೇಬಲ್ ಮಾಡಲಾಯಿತು. ಆದರೆ ಇವತ್ತು ಅದಕ್ಕೆ ಪರ್ಮಿಷನ್ ಸಿಗುತ್ತಾ, ಇದನ್ನ ಕ್ಯಾಬಿನೆಟ್ ಅಂಗೀಕರಿಸುತ್ತಾ ಅನ್ನುವಂಥದ್ದೇ ಇರ್ತಕ್ಕಂಥ ದೊಡ್ಡ ಪ್ರಶ್ನೆ. ಈಗ ನಡೀತಾ ಇರ್ತಕ್ಕಂಥ ಎಲ್ಲ ಬೆಳವಣಿಗೆಗಳನ್ನ ಗಮನಿಸ್ತಾ ಇದ್ರೆ ವೀಕ್ಷಕರೇ, ಬಹುಶಃ ಆ ರೀತಿಯಾದಂಥ ನಿರ್ಧಾರವನ್ನ ತೆಗೆದುಕೊಳ್ಳೋದು ಅಸಾಧ್ಯ ಅಂತ ಹೇಳಲಾಗ್ತದೆ. ಕಾರಣ, ಒಂದ್ ಕಡೆ ಲಿಂಗಾಯತ ಸಮುದಾಯದವರು, ಮತ್ತೊಂದ್ ಕಡೆ ಒಕ್ಕಲಿಗ ಸಮುದಾಯದವರು, ಅಷ್ಟೇ ಅಲ್ಲ ಅಲ್ಪಸಂಖ್ಯಾತ ಸಮುದಾಯದ ಪೈಕಿ ಕ್ರಿಶ್ಚಿಯನ್ ಸಮುದಾಯವೂ ಸಹ ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತು ಒಂದಷ್ಟು ಸಮುದಾಯದವರು ಈ ಅಂಕಿ ಅಂಶಗಳನ್ನ ನಾವು ಒಪ್ಪಲ್ಲ ಅಂತ ಹೇಳ್ತಾ ಇದ್ದಾರೆ. ಬ್ರಾಹ್ಮಣರು ವಿರೋಧವನ್ನ ವ್ಯಕ್ತಪಡಿಸ್ತಾ ಇರ್ತಕ್ಕಂಥ ಬ್ರಾಹ್ಮಣ ಸಮುದಾಯವೂ ಸಹ ವಿರೋಧ ವ್ಯಕ್ತಪಡಿಸ್ತಾ ಇದೆ. ನಾವು ನಲವತ್ತೈದು ಲಕ್ಷ ಇದ್ದೀವಿ, ನೀವು ಬರೀ ಹನ್ನೆರಡು ಲಕ್ಷ ತೋರಿಸ್ಬಿಟ್ರೆ ಈ ಅಂಕಿ ಸಂಖ್ಯೆಗಳನ್ನ ನಾವು ಒಪ್ಕೊಳ್ಬೇಕೇ ಅಂತ ಬ್ರಾಹ್ಮಣ ಸಮುದಾಯ ಪ್ರಶ್ನೆ ಮಾಡ್ತಾ ಇದೆ. ಮತ್ತೊಂದು ಕಡೆ ಮುಖ್ಯಮಂತ್ರಿಗಳ ಬೆನ್ನಿಗೆ ನಿಲ್ಲುವ ಕಾರ್ಯವನ್ನ ಹಿಂದುಳಿದ ಸಮಾ ಸಮಾಜ ಮಾಡ್ತಾ ಇರ್ತಕ್ಕಂಥದ್ದು, ಶೋಷಿತ ಸಮುದಾಯಗಳು ಮಾಡ್ತಾ ಇರ್ತಕ್ಕಂಥದ್ದು, S C S T O B C. So ಹೀಗಾಗಿ ಇದನ್ನ ಏನ್ ಮಾಡಬೇಕು ಅನ್ನೋವಂಥೊಂದು ಅಡಕತ್ತರಿಯಲ್ಲಿ ಅಥವಾ ಆ ರೀತಿಯಾದಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಮುಖ್ಯಮಂತ್ರಿಗಳು ಸಿಲುಕಾಕೊಂಡಿದ್ದಾರೆ. ಹೀಗಾಗಿಯೇ ಈ ವರದಿ ಏನಿದೆಯಲ್ಲ ಇದನ್ನ ಯಥಾವತ್ತಾಗಿ ಅನುಷ್ಠಾನ ಮಾಡುವ ಬದಲಾಗಿ ಉಪಸಮಿತಿಯನ್ನ, ಸಬ್ ಕಮಿಟಿಯನ್ನ ರಚನೆ ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. ನಿವೃತ್ತ I A S ಅಧಿಕಾರಿಗಳ ನೇತೃತ್ವದಲ್ಲಿ ಒಂದು ಸಬ್ ಕಮಿಟಿಯನ್ನ ಕ್ರಿಯೇಟ್ ಮಾಡಿ ತಜ್ಞರ ಸಮಿತಿಯನ್ನ ರಚಿಸಿ ಎಗೇನ್ ಇದನ್ನ ಒಂದು ಅಧ್ಯಯನಕ್ಕೆ, ಪರಾಮರ್ಶೆಗೆ ಒಳಪಡಿಸಬಹುದು ಅಂತ ಸುಮಾರು ಮೂರರಿಂದ ಆರು ತಿಂಗಳು ಕಾಲಾವಕಾಶವನ್ನು ಕೊಡಬಹುದು ಅಂತ ಹೇಳಲಾಗ್ತಾ ಇದೆ. ಇವತ್ತೇ ಇದು ಅಂಗೀಕಾರ ಆಗೋಗ್ಬಿಡುತ್ತೆ, ಇವತ್ತೇ ಸಂಪುಟ ಇದಕ್ಕೆ ಅಸ್ತು ಅಂದು ಬಿಡುತ್ತೆ ಅಂತ ಹೇಳಲಿಕ್ಕೆ ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಈಗಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಮುಖ್ಯಮಂತ್ರಿಗಳು ಅಥವಾ ರಾಜ್ಯ ಸರ್ಕಾರ ಅದನ್ನು ಅಂಗೀಕರಿಸುವ ಧೈರ್ಯವನ್ನ ತೋರಿಸುವ ಪ್ರಶ್ನೆಯೇ ಇಲ್ಲ. ಅದರ what next ಅನ್ನುವಂಥದ್ದು. What next ಅಂದ್ರೆ ಸಬ್ ಕಮಿಟಿಯನ್ನು ರಚನೆ ಮಾಡಿ ಒಂದು ಮೂರರಿಂದ ಆರು ತಿಂಗಳ ಕಾಲ ಕಾಲಾವಕಾಶವನ್ನು ಕೊಟ್ಟು ಎಗೇನ್ ಇದ್ರ ಬಗ್ಗೆ ಪರಾಮರ್ಶೆಯನ್ನು ನಡೆಸಿ ಯಾವ ಸಮುದಾಯಗಳಿಗೆ ಇದರಿಂದ ಹಿನ್ನಡೆಯಾಗುತ್ತೆ ಅಥವಾ ಯಾವ ಸಮುದಾಯಗಳು ಇದರ ವಿರೋಧ ಇರ್ತಕ್ಕಂಥದ್ದು ಅವರನ್ನ ಕರೆಸಿ ಮಾತನಾಡಿ, ಮತ್ತು ಎಗೈನ್ ಯಾರ ಯಾರ್ಯಾರನ್ನ ಈ ಸೆನ್ಸಸ್ನಲ್ಲಿ ಸೇರಿಸ್ಕೊಂಡಿಲ್ವೋ, ಯಾರ್ಯಾರ ಅಭಿಪ್ರಾಯಗಳನ್ನ ಅಂಕಿಅಂಶಗಳನ್ನ ಈ ಸೆನ್ಸಸ್ನಲ್ಲಿ ತಗೊಂಡಿಲ್ವೋ ಅವರನ್ನ ಇದರಲ್ಲಿ ಇನ್ಕ್ಲೂಡ್ ಮಾಡಿಕೊಳ್ಳಬಹುದಾದಂತಹ ಸಾಧ್ಯತೆ ದಟ್ಟವಾಗಿ ಕಂಡು ಬರ್ತಾ ಇದೆ. ಹತ್ತು ವರ್ಷಗಳ ಹಿಂದೆ ನಡೆಸಿರ್ತಕ್ಕಂಥ ಸೆನ್ಸಸ್ಸು ಅದರ ಅಂಕಿಅಂಶಗಳನ್ನ ಈಗ ನೀವು ಇದನ್ನ ಪರಾಮರ್ಶೆ ನಡೆಸದೆಯೇ ಒಮ್ಮೆಲೆ ಬ್ಲೈಂಡ್ ಆಗಿ ನೀವು ಅದನ್ನ ಅಂಗೀಕಾರ ಮಾಡಿ ಅಂದ್ರೆ ಟೆಕ್ನಿಕಲಿ is it correct? ಇದು ಅವೈಜ್ಞಾನಿಕ ಅನ್ನುವಂಥದ್ದು ಇವರ ಅಭಿಪ್ರಾಯ. ಈ ಹತ್ತು ವರ್ಷಗಳಲ್ಲಿ ಏನೇನೋ ಆಗೋಗ್ಬಿಟ್ಟಿದೆ. ಮುಖ್ಯವಾಗಿ ಕೋವಿಡ್, ಕೊರೋನಾ ಬಂದಿದೆ, ಎಷ್ಟೋ ಜನ ಮೃತಪಟ್ಟಿದ್ದಾರೆ. ಆ ಅಂಕಿಅಂಶಗಳನ್ನು ನೀವು ಇದರಲ್ಲಿ ಇನ್ಕ್ಲೂಡ್ ಮಾಡ್ಕೊಂಡಿದ್ದೀರಾ? ಇಲ್ಲ. ಮತ್ತು ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಇದ್ದಂಥ ಜನಸಂಖ್ಯೆಗೂ ಈಗಿರ್ತಕ್ಕಂಥ ಜನಸಂಖ್ಯೆಗೂ ಅಜಗಜಾಂತರವಾಗಿರ್ತಕ್ಕಂಥ ವ್ಯತ್ಯಾಸ ಇದೆ. ನೀವು ಅದನ್ನು ಇನ್ಕ್ಲೂಡ್ ಮಾಡ್ಕೊಂಡಿದ್ರೆ ಸುಮಾರು ಐದು ಕೋಟಿ ಜನರನ್ನ ನೀವು ಸೆನ್ಸಸ್ ಅಲ್ಲಿ ಇನ್ಕ್ಲೂಡ್ ಮಾಡ್ಕೊಂಡಿದ್ದೀರಿ ಅಂತ ಹೇಳ್ತಾ ಇದ್ದೀರಿ. What about ಇನ್ನುಳಿದಿರ್ತಕ್ಕಂಥ ಜನಸಂಖ್ಯೆ? ಅದಿರ್ತಕ್ಕಂಥ ದೊಡ್ಡ ಪ್ರಶ್ನೆ. ಆ ಪ್ರಶ್ನೆಗೆ ಬಹುಶಃ ಇವತ್ತಿನ ಸಚಿವ ಸಂಪುಟ ಸಭೆಯಲ್ಲಿ ಉತ್ತರ ಸಿಗಬಹುದು ಅಂತ ಅನ್ನಿಸ್ತಾ ಇದೆ.